ಹುಕ್ಕೇರಿ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಪ್ರಮುಖ ಕಾರ್ಯಕರ್ತರು ಹಾಗೂ ಯುವಕರ ಒಂದು ಕಾರ್ಯಕರ್ತರ ಸಭೆಯನ್ನು ಆಯೋಜಿಸಲಾಗಿದೆ. ಕಳೆದ ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಿಖಿಲ್ ಕತ್ತಿಯವರು ಶಾಸಕರಾಗಿ 2 ವರ್ಷ ಆದ ಸಂದರ್ಭದಲ್ಲಿ ಕಾರ್ಯಕರ್ತರ ಸಭೆಯನ್ನ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನ ಚರ್ಚೆ ಮಾಡೋದ್ರ ಜೊತೆಗೆ ಮತ್ತೇನಾದರೂ ಕ್ಷೇತ್ರದಲ್ಲಿ ಹಳ್ಳಿವಾರು ಕೆಲಸ ಕಾರ್ಯಗಳಿದ್ರೆ ಅದನ್ನು ಚರ್ಚೆ ಮಾಡೋದ್ರ ಜೊತೆಗೆ ಕಳೆದ ಒಂದು ವರ್ಷದಲ್ಲಿ ಹುಕ್ಕೇರಿ ತಾಲೂಕಿನ ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ರಾಜಕೀಯ ಬೆಳವಣಿಗೆ, ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳನ್ನ ಅವಲೋಕನ ಮಾಡೋದ್ರ ಜೊತೆಗೆ ಚರ್ಚೆ ಮಾಡಿ ಮುಂದೆ ತಾಲೂಕಿನ ಹಿರಿಯರು, ಪಕ್ಷದ ಪ್ರಮುಖ ಕಾರ್ಯಕರ್ತರು, ಯುವಕರು ಅವರ ಮಾರ್ಗದರ್ಶನದಲ್ಲಿ ಮುಂದೆ ಯಾವ ನಡೆಯನ್ನ ಯಾವ ರೀತಿಯಾಗಿ ನಾವು ಮುಂದುವರಿಬೇಕು ರಾಜಕೀಯವಾಗಿ ಹಾಗೂ ಸಹಕಾರಿ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಮುಂದುವರಿಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಇದು ಸಹಿತ ಆ ದಿವಸ ಅದನ್ನ ಚರ್ಚೆ ಆಗಲಿದೆ. ಬರೀ ಚರ್ಚೆ ಮಾಡುವಂತ ಒಂದು ಸಂದರ್ಭ ಅದು ಸಹಿತ ಚರ್ಚೆ ಆಗಲಿದೆ. ಜೊತೆಗೆ ಕಳೆದ 2 ವರ್ಷಗಳಲ್ಲಿ ಅನುದಾನದ ಕೊರತೆ, ಇವತ್ತು ಸಾಕಷ್ಟು ಅನುದಾನದ ಕೊರತೆ ಆಗ್ತಾ ಇದೆ. ಮಾವಿನ ಬರ್ರಿ, ಸಾಕಷ್ಟು ಅನುದಾನದ ಕೊರತೆ ಇವತ್ತು ಕ್ಷೇತ್ರಕ್ಕೆ ಆಗ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಶಾಲೆಗಳ ಪರಿಸ್ಥಿತಿ, ಜೊತೆಗೆ ರೈತರ ಪರಿಸ್ಥಿತಿ, ಇವೆಲ್ಲವುಗಳನ್ನ ಜೊತೆಗೆ ನಿರುದ್ಯೋಗದ ಪರಿಸ್ಥಿತಿ, ಇವೆಲ್ಲವುಗಳನ್ನ ವಿಶೇಷವಾಗಿ ಚರ್ಚೆ ಮಾಡೋ ಸಲುವಾಗಿ ಕರೆದಿರ್ತಕ್ಕಂಥ ಒಂದು ಕಾರ್ಯಕರ್ತರ ಸಭೆ. ಆ ಸಭೆಗೆ ವಿಶ್ವರಾಜ ಭವನ ಹುಕ್ಕೇರಿ ಬೆಳಿಗ್ಗೆ 11 ಗಂಟೆಗೆ ಸಭೆಯನ್ನು ಪ್ರಾರಂಭ ಮಾಡಿ
ನಾಳೆ ಅಲ್ರಿ 18/7.
ನಾಳೆ 1:30 ಗಂಟೆಗೆ ಮಧ್ಯಾಹ್ನ ಊಟದೊಂದಿಗೆ ಅದು ಸಂಪನ್ನಗೊಳ್ತಾ ಇದೆ. ಅದಕ್ಕೆ ಈ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ರಾಚಯ್ಯ ಹಿರೇಮಠರವರು ಗಂಟಲು ನೋವಿನಿಂದ ಬಳಲುತ್ತಿದ್ದು, ಅವರ ಇದನ್ನು ಪತ್ರಿಕಾಗೋಷ್ಠಿ ಮಾಡಬೇಕಾಗಿತ್ತು. ಬಟ್ ಅವ್ರ ಗಂಟಲು ನೋವಾಗಿದೆ ಅನ್ನೋದು, ನಂದು ಗಂಟಲು ನೋವಾಗಿದೆ. ಅವ್ರ ಪರವಾಗಿ ಇವತ್ತು ದಿವಸ ನಾನು ತಾಲೂಕಿನ ಶಾಸಕರ ಪರವಾಗಿ, ತಾಲೂಕಿನ ಕ್ಷೇತ್ರದ ಅಧ್ಯಕ್ಷರ ಪರವಾಗಿ ಹಾಗೂ ಎಲ್ಲ ಹಿರಿಯರ ಪರವಾಗಿ ಇವತ್ತು ದಿವಸ ಪಕ್ಷದ ಪದಾಧಿಕಾರಿಗಳ ಪರವಾಗಿ ಎಲ್ಲ ತಾಲೂಕಿನ ಸಮಸ್ತ ಕಾರ್ಯಕರ್ತರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನಾಳೆ ನಡೆಯುವಂತ ಈ ಒಂದು ಕಾರ್ಯಕರ್ತರ ಸಭೆಗೆ ತಾವೆಲ್ಲ ಆಗಮಿಸಿ ಸಲಹೆ ಸೂಚನೆಗಳನ್ನು ಕೊಟ್ಟು ಬರುವಂತಹ ದಿನಮಾನಗಳಲ್ಲಿ ಹುಕ್ಕೇರಿ ತಾಲೂಕು ಒಂದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಯಾವ ರೀತಿಯ ನಿರ್ಣಯಗಳನ್ನು ಅಥವಾ ಯಾವ ರೀತಿಯ ಕ್ರಮಗಳನ್ನು ನಾವು ಜರುಗಿಸಬೇಕು ಅನ್ನೋದ್ರ ಬಗ್ಗೆ ಮಾರ್ಗದರ್ಶನ ಮಾಡಬೇಕು. ಇದೇ ಒಂದು ಮುಖ್ಯ ಉದ್ದೇಶದಿಂದ ಈ ಒಂದು ಕಾರ್ಯಕರ್ತರ ಸಭೆಯನ್ನು ಕರೆಯಲಾಗಿದೆ. ಈಗಾಗಲೇ ಎಲ್ಲರಿಗೆ ನಮ್ಮ ಪಕ್ಷದ ಮುಖಾಂತರ ಸೂಚನೆಯನ್ನ ತಲುಪಿಸಿದ್ದೀವಿ. ಒಂದು ವೇಳೆ ತಲುಪದೇ ಹೋದಲ್ಲಿ ಸಹಿತ ಇದೇ ಒಂದು ನನ್ನ ಮನವಿ, ಸಭೆಗೆ ಬನ್ನಿ ಬನ್ನಿ ಅನ್ನುವಂಥ ಒಂದು ಮನವಿಯನ್ನು ಇದೇ ಸಂದರ್ಭದಲ್ಲಿ ಎಲ್ಲ ಕಾರ್ಯಕರ್ತರು ಮಾಡ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲಿ?
ಬಿಜೆಪಿ ಪಕ್ಷದ ಕಾರ್ಯಕ್ರಮ ಅಥವಾ ತಮ್ಮ ಅಭಿಮಾನಿಗಳ ಕಾರ್ಯಕ್ರಮ ಸರ್?
ಅಭಿಮಾನಿಗಳ ಪ್ರಶ್ನೆ ಇಲ್ಲ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಸಭೆ, ಅಭಿಮಾನಿಗಳ ಸಭೆ ಅನ್ನುವಂಥ ಪ್ರಶ್ನೆನೇ ಇಲ್ಲ. ಕಾರ್ಯಕರ್ತರ ಸಭೆ, ಈ ಭಾಗದ ಶಾಸಕರು ಅವರು ಉಪಸ್ಥಿತರಿರ್ತಾರೆ, ನಮ್ಮ ಪಕ್ಷದ ಅಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿರ್ತಾರೆ. ಒಬ್ಬ ಮಾಜಿ ಸಂಸದನಾಗಿ ನಾನು ಅದರಲ್ಲಿ ಉಪಸ್ಥಿತರಿರ್ತೀನಿ. ಜೊತೆಗೆ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳ ಹಿರಿಯರು, ಯುವಕರು ಎಲ್ಲರೂ ಇವತ್ತು ದಿವಸ ಅದರಲ್ಲಿ ಭಾಗವಹಿಸ್ತಾರೆ. ಮಹಿಳೆಯರು ಸಹಿತ ಭಾಗವಹಿಸ್ತಾರೆ.
ಏನು ಸರ್?
ಅದನ್ನ ಬಹುಶಃ ಅದನ್ನ ಒಂದು ಮಾತಿನಾಗ ಹೇಳಿದ್ ನಾನು. ಸಹಕಾರಿ ಕ್ಷೇತ್ರದಲ್ಲಿ ಕಳೆದ ಒಂದು 8-10 ತಿಂಗಳಲ್ಲಿ ಆಗಿರ್ತಕ್ಕಂಥ ರಾಜಕೀಯ ಬೆಳವಣಿಗೆಗಳಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಆಗಿರ್ಬೋದು ಅಥವಾ ಸಹಕಾರಿ ಕ್ಷೇತ್ರದಲ್ಲಿ ಆಗಿರ್ಬೋದು, ಅದರ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡುವ ಸಲುವಾಗಿ ಅನ್ನೋ ಮಾತನ್ನು ನಾನು ಹೇಳಿದ್ದೀನಿ. ನೀವು ಲೇಟಾಗಿ ಬಂದ್ರೆ ನಾ ಏನ್ ಮಾಡಲಿ?
ಅಲ್ಲ ಸರ್, ಅದ್ರ ತಾವು ನಂಬಿದವರ ಇಷ್ಟು ದೂರ ನಿಮ್ಮ ಅಧಿಕಾರ ಉಂಡವ್ರು ನಿಮಗೆ.
ಅದರ ರಾಜಕೀಯದಲ್ಲಿ ಇವತ್ತು
ಒಟ್ಟು ಒಳ್ಳೇದಾಗೈತೆ ಸರ್.
ಆ?
ಅವ್ರು ಹೋದ್ಮೇಲೆ ಒಳ್ಳೇದಾಗೈತೆ ಸರ್. ಆಗೋದೆಲ್ಲ ಒಳ್ಳೇದು.
ಅದನ್ನ ಅಲ್ಲ, ಏನು ದೇವರು ಹುಡ್ಸ್ಯಾರಂದ್ರೆ ಹುಲ್ಲು ಮೇಯ್ಸಂಗಿಲ್ಲ. ಮತ್ತ್ ದೇವರ ಒಂದ್ ಕಡೆ ಹೇಳ್ತಾನ, ಯಾವುದಕ್ಕೂ ಆಗುವುದೆಲ್ಲ ಒಳ್ಳೇದ ಕಡೆ ಆಗ್ತದೆ. ಏನೇ ಕೆಟ್ಟದಾಗ ಇವತ್ತು ಕೆಲವೊಂದು ಸಂದರ್ಭದಾಗ ತಾಳ್ಮೆ, ಮೌನ ಅದಕ್ಕೆ ಉತ್ತರ. ತಾಳ್ಮೆ ಮೌನ ಇದ್ದಂಥ ಸಂದರ್ಭದಲ್ಲಿ ಅದು ಒಳ್ಳೇದಾಗ್ತದೆ ಅನ್ನುವಂಥ ವಿಚಾರದಾಗ ತಾಳ್ಮೆ ಮೌನದಿಂದ ಇರಬೇಕಾಗ್ತದೆ. ಇದ್ದೀವಿ, ಒಳ್ಳೇದಾಗ್ತದೆ ಅಂತ ಭಾವಿಸ್ತೀವಿ.
ಈಗ ತಾಲೂಕಿನ ಜನರು ನಿಮ್ಮ ಮಾಲಕರು ಮಾಲಕರು ಅಂತೀರಿ, ಈಗ ಹೋದವರೆಲ್ಲ ನಿಮ್ಮ ತಾಲೂಕಿನವರಲ್ಲ.
ತಾಲೂಕಿನಾಗ ಅವ್ರ ಜೊತೆ ಜನ ಹೋಗ್ಬೇಕಲ್ಲ. ಇಂಪಾರ್ಟೆಂಟ್ ಏನು, ಒಬ್ಬ ಇವತ್ತು ನಿರ್ದೇಶಕರು ಹೋಗಿರ್ಬೇಕು. ನಾ ಅದ್ರ ಬಗ್ಗೆ ಎರಡು ಮಾತನ್ನಾಗಿಲ್ಲ. ಆದ್ರೆ ಅವರು ಹೋದಂತ ಸಂದರ್ಭದಲ್ಲಿ ಅದನ್ನ ಕೊಂಡಾಡಿದಂತ ತಾಲೂಕಿನ ಜನರು ಒಬ್ಬರು ಇದ್ದಾರೆ, ಕೊಂಡಾಡಿದಂತ ಜನ ಅಥವಾ ಅವ್ರ ಹಿಂದೆ ಜನ ಹೋಗಿದ್ದಾರೆ, ಅದು ಮುಖ್ಯ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಆಯ್ಕೆ ಮಾಡಿದ್ದೀವಿ. ಏನೋ ವ್ಯತಿರಿಕ್ತ ವಿಚಾರಗಳು ಬಂದಾಗ ಅವ್ರು ಹೋಗಿರ್ಬೋದು, ಅದ್ರ ಬಗ್ಗೆ ನಾನು ತಪ್ಪು ಅನ್ನಂಗಿಲ್ಲ.
ಅಲ್ಲ, ಈಗ ನಿಮಗೂ 40 ವರ್ಷದ ಅನುಭವ ಅದರೆ it is extreme step ಅಂತ ಅನ್ಸೋದಿಲ್ಲ ಒಂದು ಯಾವ
ಎಕ್ಸ್ಟ್ರೀಮ್ ಸ್ಟೆಪ್ ಅದಕ್ಕೆ ಒಂದು ಕಾರಣ ದಿವಂಗತ ಉಮೇಶ್ ಕತ್ತಿಯವರು ಅನುಪಸ್ಥಿತಿ ಇದಕ್ಕೆ ಎದ್ದು ಕಾಣ್ತದೆ. ನಾನು ಉಮೇಶ್ ಕತ್ತಿಯವರು ಇಲ್ಲ ಅನ್ನುವಂಥ ಒಂದೇ ಕಾರಣಕ್ಕೂ ಇದು ಆಗಿರ್ಬೋದು, ಅಥವಾ ಒಮ್ಮೆ ಮತ್ತೆ ತಲೆಯಾಗ ಬರ್ತದ.
ಆಗಿದೆ.
ಎಲ್ಲ ಎಲ್ಲ 108 ಬಂದು ಹೋಗ್ತಾವ.
ಸರ್, ಈಗ ನೀವು ಬಿಜೆಪಿ ಪಕ್ಷದಿಂದ ಕಾರ್ಯಕ್ರಮ ಮಾಡಿದ್ರಿ ಸರ್ ನಾಳೆ. ಈ ಬಿಜೆಪಿ ಪಕ್ಷದ ಅಲ್ಲ ಸರ್, ಈಗ ಬಿಜೆಪಿ ಬಿಜೆಪಿ ಮುಖಂಡರು ತಮಗ್ ತಿರುಗುಬಾಣ ಅದ ಸರ್.
ಬಿಜೆಪಿ ಪಕ್ಷದ ಕಾರ್ಯಕರ್ತರ ಸಭೆ ಅದ.
ಬೇರೆ ಕ್ಷೇತ್ರದಿಂದ ಬಂದು ಬಿಜೆಪಿ ಮುಖಂಡರು ತಮಗ್ ತಿರುಗುಬಾಣ ಆಗಿದಾರೆ ಸರ್. ನಿಮ್ಮ ಡೈರೆಕ್ಟರ್ ಕೊಂಡು ಎಬ್ಸ್ಕೊಂಡು ಹೋಗಿ ಏನೇನ್ ಮಾಡಿದಾರೆ ಇತಿಹಾಸ ಸರ್ ನಿಮ್ಗೆ ಗೊತ್ತೈತಿ.
ಹೌದು, ಸಂಪೂರ್ಣ.
ಬಿಜೆಪಿ ಪಕ್ಷದವರು ಇದ್ರ ಬಗ್ಗೆ ಏನಾದ್ರು ನಿಮ್ಮ ಹೈಕಮಾಂಡ್ ಅಥವಾ ನಿಮ್ಮ ಮುಖಂಡರಿಗೆ ದೂರ ಕೊಡ್ತೀರಾ?
ಅಲ್ಲ, ಅದನ್ನ ನಾವು ಯಾರಿಗೂ ದೂರು ಕೊಡುವುದಿಲ್ಲ, ಏನು ಮಾಡುದಿಲ್ಲ. ಅದನ್ನ ಸೂಕ್ಷ್ಮವಾಗಿ ನಮ್ಮ ಪಕ್ಷದ ಎಲ್ಲ ವರಿಷ್ಠರು ಅದು ಗಮನಿಸ್ತಾ ಇದ್ದಾರೆ ಅಂತ ನಾವು ಭಾವಿಸ್ತೇನೆ. ಅದಕ್ಕೆ ಉತ್ತರ ಕೊಡುವಂಥದ್ದು ಅವಶ್ಯಕತೆ ಇಲ್ಲ.
ವರಿಷ್ಠರು ಅವ್ರದ ಪರಿಸ್ಥಿತಿ ಸರಿ ಇಲ್ಲ ಬಿಡ್ರಿ.
ನನಗೇನು ಅನ್ಸುದಿಲ್ಲ. ಯಾಕಂದ್ರೆ ಬಹುಶಃ ಹುಕ್ಕೇರಿ ತಾಲೂಕಿನ ಜನ ಅಪ್ಪನಗೌಡರ ಪ್ಯಾಟ್ಲೂರು ಹುಟ್ಟಿ ಬೆಳೆದಂಥ ನಾಡಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಜನ ಸೂಕ್ಷ್ಮವಾದಿಗಳು, ಸಹಕಾರಿ ಕ್ಷೇತ್ರದ ಮೇಲೆ ನಂಬಿಕೆ ಇಟ್ಟಂಥವ್ರು ಮತ್ತು ಸ್ವಾಭಿಮಾನವನ್ನ ಎಲ್ಲಿ ಬಹುಶಃ ಅವರ ತೊಂದರೆ ಸ್ವಾಭಿಮಾನಕ್ಕೆ ಧಕ್ಕೆ ತಡ್ಕೊಳ್ಳದೆ ಇವತ್ತು ದಿವಸ ಸ್ವಂತ ನಿರ್ಣಯಗಳನ್ನ ತೆಗೆದುಕೊಳ್ಳುವಂಥ ಸಶಕ್ತರು ಇವತ್ತು ದಿವಸ ನಮ್ಮ ತಾಲೂಕಿನ ಜನ ಇದ್ದಾರೆ. ಆ ನಿಟ್ಟಿನಲ್ಲಿ ಬರುವಂಥ ದಿನಮಾನಗಳಲ್ಲಿ ಅದಕ್ಕೆ ಕಾಲುವೆ ಅದಕ್ಕೆ ಉತ್ತರಿಸ್ತದ ಅನ್ನುವಂಥ ನನ್ನ ಮನದಾಶೆ. ರಥಯಾತ್ರೆ ಸಂದರ್ಭದಲ್ಲಿ ಸಹಿತ ಇಲ್ಲೇ ರಾಮ ಮಂದಿರ ಕಟ್ಟು ಸಲುವಾಗಿ ಇಲ್ಲೇ ಹೊರಗೆ ಫೀಲ್ಡ್ ಬ್ಯಾಂಕ್ ಹೊರಗಲ್ಲ, ಇಲ್ಲಿ ನಮ್ಮ ನಮ್ಮ ತಾಲೂಕಿಂದ ಮಾಡಿಕೊಟ್ಟಿದ್ದೀವಿ ನಾವು.
ನಿಜ ಅವಾಗ.
ಇಲ್ಲಿಂದ ಚೆಕ್ ವಿತರಣೆ ಮಾಡಿದೀವಿ.
ಚೆಕ್ ವಿತರಣೆ.
1 ಕೋಟಿ 10 ಲಕ್ಷ ರೂಪಾಯಿ ನಮ್ಮ ತಾಲೂಕಾ ಫಸ್ಟ್.
ಹಾ, ತಾಲೂಕನ ಇಡೀ ಜಿಲ್ಲಾದಾಗ ತಾಲೂಕು 1 crore 10 lakhs ಅವಾಗ ಕೊಟ್ಟಿದ್ದೀವಿ. ಮುಂದೆ RSS ಪ್ರಮುಖರಿಗೆ ಬಂದಾಗ ಕೊಟ್ಟು, ಆಮೇಲೆ ಕಾಗವಾಡ್ಜಿ, ರಾಘವೇಂದ್ರ ಕಾಗವಾಡ್ಜಿ ಬಂದಿದ್ರು.
ಕಾಗವಾಡ ಜಿ ಬಂದ್ರು.
ಆಮೇಲೆ ಕೆಲವಷ್ಟು ಇವನ್ನ ಅವು ಕರೋನಾದ ಇದು ಬರ್ತ ಅವು ಬಂದಾಗ ಒಂದು 10 ಇದನ್ನ ಮಷಿನ್ಗಳನ್ನ, ಆಕ್ಸಿಜನ್ ಅವುಗಳನ್ನ ಕೊಟ್ಟಿದ್ವಿ.
ಕಣ್ಣೀರು ಮಠದ ಇದು. ಆಕ್ಸಿಮೀಟರ್.
ಮುಂದ ಆಗಿನ ಸಂದರ್ಭದಾಗ ದಿವಂಗತ ಉಮೇಶ್ ಅಣ್ಣ ಕತ್ತಿಯವರು ಇದ್ದಂಥ ಸಂದರ್ಭದಲ್ಲಿ ಬಹುಶಃ ಇಲ್ಲಿ ಆಹಾರ ಕಿಟ್ಗಳು ವಿತರಣೆ ಮಾಡೋದಿರ್ಬೋದು, ಡಿಪಾರ್ಟ್ಮೆಂಟ್ ಇರ್ಬೋದು, ಫೈರ್ ಇರ್ಬೋದು, ಪೊಲೀಸ್ ಇರ್ಬೋದು, ಅಥವಾ ನಮ್ಮ ಮುನ್ಸಿಪಾಲಿಟಿ ಕಾರ್ಮಿಕ ವರ್ಗದವರು ಇರ್ಬೋದು, ಅವರೆಲ್ಲರಿಗೂ ಕೊಡುವಂಥ ವ್ಯವಸ್ಥೆಯಲ್ಲಿ ಸಕ್ರಿಯವಾಗಿ ನಾನು ಪಾಲ್ಗೊಂಡು ಮಾಡಿದೆನು. ಇನ್ನು ಇದಕ್ಕೆ ನೀವು ಅಲ್ಲಿ ಬರಲಿಲ್ಲ ಅಂದ್ರೆ ನಾ ಏನ್ ಮಾಡಕ್ಕಾಗಲ್ಲ?
ನಾವು ನಮ್ಗೆ ಕೇಳೋ ಹಂಗಲ್ರಿ, ನೀವು ಭಾಜಪ ನೀವು ಯಾವಾಗ ಬೇಕಾದಾಗ ನೀವು ಅದನ್ನ ಮುಖವಾಡ ತೋರ್ಸಕತ್ತೀರಿ.
ಯಾರು?
ಭಾಜಪದ.
ನಿಮಗೆ ನಿಮಗೆ ಅಲ್ಲಲ್ಲ, ನಮ್ದು ಹೆಂಗ್ ಗೊತ್ತ?
ಈಗ
ನಿಮಗೆ ಯಾವಾಗ ಬೇಕಂತ ಕೇಳಿಸ್ಕೊಳತ್ತೀರಿ ಅಲ್ಲ. ಈಗ ನಾನು ಇವೆಲ್ಲ ಕೆಲಸನ ಹೇಳಕತ್ತೀನಿ.
ಇಲ್ಲಿ ಪದಾಧಿಕಾರಿ ಮೀಟಿಂಗ್ ಎಷ್ಟು ಸತಿ ಆಗೈತ್ರಿ?
ಎಲ್ಲಿ?
ಹುಕ್ಕೇರಿ ಬಿಜೆಪಿ
ಅದು ಅಧ್ಯಕ್ಷರು ಕೇಳು, ನನ್ನ ಡ್ಯೂಟಿ ಅಲ್ಲ. ಇವತ್ತು ಸಿಂಪಲ್ ಆಗಿ ಅಧ್ಯಕ್ಷರು ನನ್ನ ಗಂಟಲು ನೋವದ, ನನಗೆ ಬರಕ್ಕಾಗಂಗಿಲ್ಲ, ಅದು 15 ದಿವಸದಿಂದ ಏನೋ ನೋವು ಐತೆ, ಅದು ಇನ್ನೂ ಒಂದು 10 ದಿವಸ ರೆಸ್ಟ್ ತಗೊಂಡಾರ ಅಂತ ಅವ್ರು ಹೇಳಿದಾಗ ನಾ ಇದನ್ನ ಇದು ಮಹಾವೀರ ಅವ್ರಿಗೆ ಫೋನ್ ಮಾಡಿ ಏನದು ಈ ಪ್ರೆಸ್ದವ್ರು ಸ್ವಲ್ಪ ಮಧ್ಯಾಹ್ನ ಕೇಳಿದೆ ಅಂತ ಹೇಳಿದ್ರು.
ಸರ್, ಇನ್ನೊಂದು.
ಬಟ್ ನಾವು ಮಾಡಿದ ಏನೋ ನಿಮ್ಗೆ ಗೊತ್ತಿಲ್ಲ ಅಂದ್ರೆ, ಮತ್ತೆ ನಾವು ಈಗ 1 ಕೋಟಿ 10 ಲಕ್ಷ ರೂಪಾಯಿ ಕೊಟ್ಟದ್ದು ನಿಮ್ಗೆ ಗೊತ್ತಿಲ್ಲ. ಒಂದು ಇಲ್ಲಿಂದ 50 ಜನರನ್ನ ಅಯೋಧ್ಯಕ್ಕೆ ಕಳಿಸ್ಕೊಟ್ಟು.
ಅವು ಭಾಜಪದು ಕಾರ್ಯಕ್ರಮ ಅಲ್ರಿ.
ಯಾವ?
ಅದು ರಾಮ ಮಂದಿರ ನೀವು 1 ಕೋಟಿ 10 ಲಕ್ಷದಾಗ ನಾನು ಆ ಸಂಚಾರಕ್ಕೆ ಇದ್ದೆ, ತಾಲೂಕು ಸಂಚಾರಕ್ಕೆ ನಾನು ಇದ್ದೆ. ಅದು ಭಾಜಪದ ಕೆಲಸ ಅಲ್ಲ.
ನಮಗೆ ರಾಮ್ ನೋಡ್ರಿ, ನಮ್ಮ ರಾಮ
ರಾಮ ಮಂದಿರ. ಅದೊಂದು ಕಮಿಟಿ ಬೇರೆನೇ ಐತ್ರಿ.
ಅದ್ ನೋಡ್ರಿ, ಅದೇನು ಅಲ್ಲಲ್ಲ.
ಭಾಜಪದ ಕೆಲಸ ಇನ್ವಾಲ್ವ್ಮೆಂಟ್ ಇರ್ಬೇಕದ್ರೊಳಗ. ಇನ್ವಾಲ್ವ್ಮೆಂಟ್ ಇರ್ಬೇಕ.
ಅದ್ರ ಬಗ್ಗೆ ನನಗೆ ನೋಡು, ನೋಡು, ಅದ್ರ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ.
ಯಾಕೆ ಒಬ್ಬ ಡೈರೆಕ್ಟ್
ರಾಘವೇಂದ್ರ ಜಿ ಅವರ ಆದೇಶದ ಪ್ರಕಾರ ನೀವು ಅತಿ ಹೆಚ್ಚಿನ ಅನುದಾನವನ್ನ ರಾಮ ಮಂದಿರ ಕಟ್ಟಲಿಕ್ಕೆ ಕೊಡಿಸ್ಕೊಡ್ಬೇಕು ಅನ್ನುವಂಥ ಅವರ ಆದೇಶದ ಮೇರೆಗೆ ಅಥವಾ ಪ್ರಮುಖರು ಅಥವಾ ನಮ್ಮ ದೇಶಪಾಂಡೆ ಅವರು, ಅಥಣಿ ದೇಶಪಾಂಡೆ ಅವರೆಲ್ಲ ಹೇಳಿದಂಥ ಸಂದರ್ಭದಲ್ಲಿ ಅದನ್ನ ಕಾರ್ಯಕ್ಕೆ ಮುಂದಾಗಿ ಸಂಜೆ ಅಡಿಕೆ ಅವರು ಮತ್ತು ಬಹುಶಃ ಆ ದಿವಸ ನೀವು ಅದು ಉಲ್ಲೇಖ ಮಾಡಿಲ್ಲ, ಆಕ್ಸಿಡೆಂಟ್ ಆಗಿದ್ದು ಅವ್ರಿಗೆ ಇಲ್ಲಿ ಈ ಕಡೆ ಬರುವಂತ.
ನಾವು ಹೋಗಿದ್ದು ಬಿಡು, ಚಿಕ್ಕೋಡಿ.
ಇನ್ನ ನನ್ನ ತಲೆಯಾಗ, ನಿಮ್ ತಲೆಯಾಗ ಹಿಂಗಿಲ್ಲ ಅಂತ ಅದನ್ನ.
ಚಿಕ್ಕೋಡಿ ನಾವು ನೋಡಕ್ ಹೋಗಿದ್ವಿ.
ಅಲ್ಲ, ನಿಮ್ಮ ನಾನು ತಲೆಯಾಗಿದ್ದು ನಿಮ್ ತಲೆಯಾಗಿಲ್ಲ.
ನಾ ಹೇಳತ್ತೇನಲ್ಲ, ಚಿಕ್ಕೋಡಿ ನಾನು ನೋಡಕ್ ಹೋಗಿಲ್ಲ ಅಂತೇಳಿ.
ನೋಡಕ್ ಹೋಗಿದ್ದಾರೆ.
ಹಾಡ್ಯಾಗ.
ಅವ್ರು ಅಲ್ಲಲ್ಲ, ಅವ್ರು ಬರೋ ಮುಂದೆ ಆದಾಗ ಇಮಿಡಿಯೇಟ್ ಇಲ್ಲಿಂದ ಆಂಬುಲೆನ್ಸ್ ಕಳಿಸಿ, ಅಲ್ಲ, ಹೋಗು ಮುಂದೆ ಆದಾಗ ಇಲ್ಲಿಂದ ಆಂಬುಲೆನ್ಸ್ ಕಳಿಸಿ ಮಾಡಿ ಯಾವ ಗಾಡಿ ಏನೋ ಚೆಕ್ ಮಾಡಿ ಏನೋ ಮಾಡಿದ್ವಿ ನಾವು.
ಬರೋ ಮುಂದೆ ಹೋಗು ಮುಂದೆ. ನಮ್ ಕೇಳೋ ಉದ್ದೇಶ
ಈಗ ನಮಗೆ ನೋಡ್ರಿ, ರಾಘವೇಂದ್ರ ಕಾಗವಾಡಿ ಅವರು, ಅರವಿಂದ್ ದೇಶಪಾಂಡೆ ಅವರು.
ಈ ರಾಜಕೀಯದ ನಿಮ್ಗೆ ತಿರುಗುಬಾನಾಗಿತ್ತು ಅಂತ ಹೇಳಿ.
ಹಾ?
ಹೊಂದಾಣಿಕೆ ರಾಜಕಾರಣ ಮಾಡ್ತಾರೆ.
ಪ್ರಶ್ನೆ ಇಲ್ಲ.
ಅದ ನಿಮ್ಗೆ ತಿರುಗುಬಾನಾಗಿತ್ತು ಅಂತ ಹೇಳಿ.
ಎಲ್ಲಿ ಪ್ರಶ್ನೆ? ಅದಕ್ಕ ಇದಕ್ಕೆ ಏನು ಸಂಬಂಧನೇ ಇಲ್ಲ. ಹೊಂದಾಣಿಕೆ ಯಾರು ಹಿಡಿಯುತ್ತೆ? ಹೊಂದಾಣಿಕೆ ಯಾರು ಹಿಡಿಯುತ್ತೆ ಮತ್ತು ಅದಕ್ಕೆ ಉದಾಹರಣೆ ಏನೈತಿ?
ಅಲ್ಲ, ಹಿಂಗ್ ಕಾರ್ಯಕರ್ತರ
ಕಾರ್ಯಕರ್ತರಿಗೆ ನಿಮ್ಮ ಬಗ್ಗೆ ಕೂತ್ ಕಾಕಿ ಮೇಲೆ ಕೂತ್ ಮಾತಾಡ್ತಾರೆ, ನನ್ನ ಬಗ್ಗೆ ಕೂತ್ ಕಾಕಿ ಮಾಡ್ತಾರೆ. ರಮೇಶ್ ಕತ್ತಿ ಸೆರೆ ಕೊಡೋದು ಮಲ್ಲಿಗೆ ನೋಡಾಕಿರ್ತಾರೆ. ಮುಂದೇನು ಹ್ಞೂ.
ಮತ್ತೆ ಎಲ್ಲಾ ಕಡೆ ನೀವು ಏನ್ ಮಾಡ್ತೀರ, ಚುನಾವಣೆ ಮಾಡದೇ ಇರೋದ್ರಿಂದ ಅವಿರೋಧವಾಗಿ ಆಯ್ಕೆ ಮಾಡ್ತಾರೆ ಎಲ್ಲ.
ಹೌದು.
ಅಲ್ಲಿ ಏನಾಯ್ತು ಸರ್, ನಿಮ್ದೇ ಅಂತ ಒಂದು ಗುಂಪು ತಯಾರಾಗಬೇಕಾದ್ರೆ ಅವಿರೋಧ ಆಯ್ಕೆ ಮಾಡಿದಂದ್ರೆ ಅಲ್ಲಿ ನಿಮ್ಮಲ್ಲಿ ನಿಮ್ಮದೇ ಆದಂತ ಪಡೆ ತಯಾರಾಗಂಗಿಲ್ಲ.
ಹ್ಮ್.
ಅದು ನಿಮ್ಮ ಬೆಂಬಲಿಗರಿಂದ.
ಅಲ್ಲ, ಅದನ್ನ ಈ ಕಾರ್ಯಕರ್ತರು ಅದನ್ನ ನಾಳೆ ವಿಷಯವನ್ನು ಅವ್ರು ಯಾರು ಪ್ರಸ್ತಾಪ ಮಾಡಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ.
ಅದು ಕಾರ್ಯಕರ್ತರು ನರ್ವಸ್ ಆಗ್ತಾರೆ.
ಅಲ್ರಿ, ಅವ್ರಿಗೆ ಅವ್ರ ಬಾಯಿಂದ ಬರ್ಬೇಕಲ್ಲ. ಈಗ ಯಾರೋ ಒಬ್ರು ಕಾರ್ಯಕರ್ತರಂಗೆ ಫೋನ್ ಮಾಡಿ ಹೇಳಿದ್ರು, ಕಾರ್ಯಕರ್ತರಂಗೆ ಫೋನ್ ಮಾಡಿ ಹೇಳಿದಾಗ ಆ ಅಂತ ವಿಷಯಗಳು ಇದ್ದು ಅಂದ್ರೆ ಅವ್ರು ಅಲ್ಲಿ ನನಗೆ ಉಲ್ಲೇಖ ಮಾಡಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡೋದು, ಮುಕ್ತವಾಗಿರ್ತಕ್ಕಂಥ ಚರ್ಚೆ ಮಾಡೋದ್ರಿ.
ಸರ್, ಒಟ್ಟಿನಾಗ ಸರ್, ನಾಳೆ ಬಿಜೆಪಿ ಕಾರ್ಯಕರ್ತರ ಸಮಾವೇಶ, ಕತ್ತಿ ಅಭಿಮಾನಿಗಳ ಸಮಾವೇಶ ಅಲ್ಲ.
ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ, ಪ್ರಮುಖರ, ಯುವಕರ ಒಂದು ಸಮಾವೇಶದ ನಿರ್ಮಾಣ ಆಗಿದ್ರದ್ದು ಸಮಾವೇಶ ಅಲ್ಲ, ಕಾರ್ಯಕರ್ತರ ಸಭೆ. ಮತ್ತೊಮ್ಮೆ ನಿಮ್ಗೆ ಹೇಳ್ತೀನಿ.
ಎಷ್ಟು ಜನ ಸೇರ್ತಾರೆ ಸರ್?
ಆ?
ಎಷ್ಟು ಜನ ಸೇರುವ ನಿರೀಕ್ಷೆ ಇದೆ?
ಆತರ ಒಂದು 2000, 15ರಿಂದ 2000 ಜನ ಸೇರ್ಬೋದು. ಅದನ್ನ ಎಲ್ಲೋ ಮುಂಜಾನೆ ಯಾವುದೋ ಒಂದು ಯೂಟ್ಯೂಬ್ ನೋಡಿ 10,000 ಜನ ಅದು ಬರ್ತಾರೆ. ಎಲ್ಲಿ ತರೋದು 10,000 ಮಂದಿನೇ? ನೀವು ಬರ್ಯಾಕ ನಿಮಗೆ ಖುಲ್ಲಾ ಪ್ಯಾಂಟ್ ನಿಮಗೆ ಕಾಯ ಕಾಯ ಬಿದ್ದು ನಾಯಿ ಮಾಡಕ್ ಸಿಕ್ಕಿ 10,000 ಬರ್ತಾರೆ. ಎಲ್ಲೋ ಹೋಗಿದ್ನ ಅದನ್ನ.
ಆ? ಮತ್ತ ಏನಾಗೈತಿ, ಯೂಟ್ಯೂಬ ಫೇಸ್ಬುಕ್ ಆದಾಗಿಂದ ಏನ್ ಬೇಕಾದ ಸುದ್ದಿಗಳು ಹರಿದಾಡ್ತಾವ, ಏನ್ ಬೇಕಾದ ಸುದ್ದಿಗಳು ಹರಿದಾಡ್ತಾವ. ಮತ್ತೆ ಹ್ಞೂ ಅನ್ಬೇಕು ನಾವು.
DCC bank ಏನ್ ತಯಾರಿ?
ಆ?
DCC bank ಏನ್ ತಯಾರಿ ಮಾಡ್ತಾರೆ?
ಇನ್ನೂ ಜಿಲ್ಲೆಯ ಜನ ಬರುವಂತ ಇನ್ನೂ DCC bank ಇಂದ ಡೇಟ್ ಆಫ್ ಇಲೆಕ್ಷನ್ ಅದ್ರ ಬಗ್ಗೆ ಏನೂ ಏನು ನಿರ್ಣಯ ಮಾಡಿಲ್ಲ. ಅಂದಾಜು ಟೆಂಟೇಟಿವ್ಲಿ ಅಕ್ಟೋಬರ್ ಎಂಡ್ ಒಳಗೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿ ಐತಿ ಇಷ್ಟ. ಅದು ಸಂದರ್ಭ ಬಂದಾಗ ನಿಮ್ಮೆಲ್ಲರ ಜೊತೆ ಮಾತಾಡ್ತೀವಿ.
ಸರ್, DCC bank ರೀ, ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ, ವಿದ್ಯುತ್ ಸಹಕಾರಿ ಸಂಘ, ಇವು ಮೂರು ಒಂದು ಸ್ವಲ್ಪ ಬದಲಾವಣೆ ಆದ ನಂತರ ನೀವು ಮೌನ ವಹಿಸಿರೋದ್ರಿಂದ ಕಾರ್ಯಕರ್ತರಲ್ಲಿ ಭಾಳ ಇದಾಗಿಬಿಟ್ಟಿದೆ.
ಕೆಲವೊಂದು ಸಂದರ್ಭದಲ್ಲಿ ಮೌನವೇ ಅದಕ್ಕೆ ಉತ್ತರ. ಕೈಮೀರಿ ಹೋದಂಥ ಪರಿಸ್ಥಿತಿಯಲ್ಲಿ ಮೌನವನ್ನೇ ಉತ್ತರವಾಗಿ ಸ್ವೀಕರಿಸುವುದು ಛಲ ನಮ್ಮ ಕಾರ್ಯಕರ್ತರಲ್ಲಿ ಐತಿ, ನಮ್ಮ ಹಿರಿಯರಲ್ಲಿ ಐತಿ. ಪ್ರತಿಯೊಂದು ಮಾತನಾಡಿದಾಗ ಅದು ಉತ್ತರ ಕೊಡ್ಬೇಕು ಅನ್ನುವಂಥದ್ದು, ಉತ್ತರ ಕೊಡ್ಬೇಕು ಅನ್ನುವಂಥದ್ದು ಎಲ್ಲೂ ಇಲ್ಲ. ಅದರ ಬಗ್ಗೆ ಸಿಂಹಾಲೋಕನೆ ಮಾಡುವಂಥ ವಿಚಾರ ಇರ್ಬೋದು, ಮೌನವಾಗಿರುವಂಥ ವಿಚಾರ ಇರ್ಬೋದು, ಪ್ರತಿಕ್ರಿಯೆ ಕೊಡದೇ ಇರತಕ್ಕಂಥ ವಿಚಾರ ಇರ್ಬೋದು. ನಾವು ಆ ನಿಟ್ಟಿನಲ್ಲಿ ಮೌನವೇ ಅದಕ್ಕೆ ಉತ್ತರ ಆಗ್ತದೆ.
ಅದ್ರ ಹಿಂದೆ ಒಂದು ಏನು ಲೆಕ್ಕಾಚಾರ ಇರಬೇಕು.
ಆ?
ಅದ್ರ ಹಿಂದೆ ಏನ್ರ ಲೆಕ್ಕಾಚಾರ?
ಸಿಂಹಾಲೋಕನ ಅಂದ್ರೆ ಅದ್ರ ಅರ್ಥ ಅದ. ಮಾಸ್ತರ್ಗೆ ನೀವು ಓದಿದ ಬಹುಶಃ ಅದನ್ನ ಪುಸ್ತಕ ತೆಗೆದು ಓದ್ರಿ. ಸಿಂಹಾಲೋಕನೆ, ಸಿಂಹಾವಲೋಕನೆ ಅಥವಾ ಸಿಂಹಾಲೋಕನೆ. 10 ಹೆಜ್ಜೆ ಮುಂದೆ ಬಂದ ಯಾವಾಗ ಒಂದು ಹುಲಿದೊಂದು ಇದು ಇರ್ತೈತಿ ಏನೋ ಹಿಂಸರಿದಿಲ್ಲ. 10 ಹೆಜ್ಜೆ ಮುಂದೆ ಬಂದ್ರು ಸಹಿತ ಹಿಂದೆ ತಿರುಗಿ ನೋಡಿ ಮತ್ತೆ ಮುಂದೆ 10 ಹೆಜ್ಜೆ ಹೋಗ್ಬೇಕು. ಅದಕ್ಕೆ ಒಂದು ನಾವು ಸಣ್ಣಗಿದ್ದಾಗ ಕಲ್ತಿದ್ದು ಸಿಂಹಾಲೋಕನೆ ಅಂತ ಮಾಡ್ತಾರೆ. ಸಿಂಹಾವಲೋಕನೆ ಅಂತ.
ಸದ್ದಾಗಿದೆ ಸರ್.
ಯಾವುದಕ್ಕೂ ಅದನ್ನ ತಾಲೂಕಿನ ಜನ ನಿರ್ಣಯ ಮಾಡ್ತಾರೆ. ತಾಲೂಕಿನ ಜನ, ನಾ ಮಾಡಕ್ಕೆ ಪ್ರಸಂಗ ಬಂದಂತ ಸಂದರ್ಭದಲ್ಲಿ ತಾಲೂಕಿನ ಜನ ನನ್ನ ಮಾಲಕರು. ಅವ್ರು ಏನ್ ಹೇಳ್ತಾರ, ಅವ್ರು ಯಾವ ಮಾರ್ಗದರ್ಶನ ಮಾಡ್ತಾರ, ಅವ್ರು ಹೆಂಗ್ ಹೇಳ್ತಾರ, ಆ ನಿಟ್ಟಿನಲ್ಲಿ ನಾವು ಇವತ್ತು ದಿವಸ ಮುಂದುವರಿತೀವಿ. ಆ ನಿಟ್ಟಿನಲ್ಲಿ ಈ ಸಭೆಯನ್ನ ಕರೆದಿದ್ದೀವಿ. ರಾಜಕೀಯವಾಗಿರ್ಬೋದು, ಸಹಕಾರಿ ಕ್ಷೇತ್ರದಲ್ಲಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಧಾರ್ಮಿಕ ಕ್ಷೇತ್ರದಲ್ಲಿರ್ಬೋದು, ಶೈಕ್ಷಣಿಕ ಕ್ಷೇತ್ರದಲ್ಲಿರ್ಬೋದು, ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು, ಯಾವುದೇ ಕ್ಷೇತ್ರಕ್ಕೂ ಅವ್ರ ಮಾರ್ಗದರ್ಶನ ಬಹಳ ಅವಶ್ಯಕ.